ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು vaidyashree channabasavanna, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ರ ಮುರುಕಟ್ಟಿ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಮೂತ್ರ ಉರಿ, ಮೂತ್ರದ ತಡೆ, ಮೂತ್ರ ತಡೆದು ತಡೆದು ಬರೋದು, ಇರಿಟೇಷನ್ ಆಗೋದು, ಮೂತ್ರ ಉರಿ, ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ನು, ಆಮೇಲೆ urine infection, ಇಂಥ ಸಮಸ್ಯೆಗಳಿಗೆ ಪರಿಹಾರ ನೋಡೋಣ. ಬೆಳಗ್ಗೆ ಎದ್ದು ಏನಂತ ಹೇಳಿದ್ರೆ ಒಂದು ಗ್ಲಾಸ್ ಗರಿಕೆ ಜ್ಯೂಸನ್ನು ಕುಡೀರಿ ಒಂದು ವಾರ. ಎರಡನೇ ವಾರ ನಾಲ್ಕು ನಿರಂಜನ ಫಲಗಳ ನಿರಂಜನ ಫಲದ ಬೀಜವನ್ನು ರಾತ್ರಿ ನೀರು ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಕಿವುಚಿ ಕುಡೀರಿ. ಮೂರನೇ ವಾರ ಗೋಕ್ಷುರ ಮತ್ತು ಪುನರ್ನವ ಅಂತ ಬರ್ತದೆ, ಅದನ್ನು ಗ್ರಂಥಿ ಅಂಗಡಿಯಲ್ಲಿ ತೆಗೆದುಕೊಂಡು ಬನ್ನಿ. ಅದನ್ನು ಒಂದೊಂದು ಚಮಚ ಒಂದು ಗ್ಲಾಸ್ ಹಾಲಿಗೆ ಹಾಕಿ ಕುದಿಸಿ ಅದನ್ನು ಅರ್ಧ ಗ್ಲಾಸಿಗೆ ಇಳಿಸಿ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡೀರಿ. ಇನ್ನು ನಾಲ್ಕನೇ ವಾರ ಒಂದು ನಾಲ್ಕು ಚಮಚ ಅಲೋವೆರಾ, ಅದರಲ್ಲಿ ಅರ್ಧ ಚಮಚ ಹರಿತಕ್ಕಿ ಚೂರ್ಣವನ್ನು ಹಾಕಿ ಅದನ್ನು ಚೆನ್ನಾಗಿ ಕಲಸಿದಾಗ ಅದು ನೀರು ಥರ ಆಗುತ್ತೆ. ಅದನ್ನು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿದು ಅದಾದಮೇಲೆ ಒಂದು ಗ್ಲಾಸು ಎಳೆನೀರು ಕುಡೀರಿ. ಇದಿಷ್ಟು ತಿಂಗಳಲ್ಲಿ ಬರ್ತಕ್ಕಂಥ ನಾಲ್ಕು ವಾರ, ಒಂದೊಂದು ವಾರದಲ್ಲಿ ಈ ಒಂದು ಮನೆ ಮದ್ದುಗಳನ್ನ ಮಾಡಿಕೊಂಡ್ರೆ ನಾಲ್ಕು ವಾರಗಳಲ್ಲಿ ನಿಮ್ಮ ಉರಿ ಮೂತ್ರದ ಸಮಸ್ಯೆ, ತಡೆದು ತಡೆದು ಬರ್ತಕ್ಕಂಥ ಸಮ ಮೂತ್ರದ ಸಮಸ್ಯೆ, ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೋದು. ಈ ಮಾಹಿತಿ ಇಷ್ಟ ಆದರೆ ತಮ್ಮ ಬಂಧು ಮಿತ್ರರನ್ನು ಶೇರ್ ಮಾಡ್ಕೊಳ್ಳಿ. ತಾವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತಮ್ಮೆಲ್ಲರಿಗೂ ಶರಣಾರ್ಥಿ.